ಓಂ ಶ್ರೀ ಪರಮಾತ್ಮನೇ ನಮಃ. ಕಣ ಕಣನಲ್ಲಿ ವ್ಯಾಪ್ತವಾಗಿರುವ ಪರಮಾತ್ಮನಿಗೂ ಒಳಗಡೆ ಅವರು ಹೊರಗಡೆ ಅಂತರ್ಯಾಮಿ ರೂಪದಿಂದ ವಿರಾಜಮಾನವುವ ಪರಮೇಶ್ವರಿಗೂ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಓಂ ಶ್ರೀ ಪರಮಾತ್ಮನೇ ನಮಃ. ಆತ್ಮಜ್ಞಾನ ಏನು? ಆತ್ಮ ಸಾಕ್ಷಾತ್ಕಾರ ಏನು? ಏನಾದರೂ ವ್ಯತ್ಯಾಸ ಆಯ್ತಾ? ವ್ಯತ್ಯಾಸ ಏನೂ ಇಲ್ಲ. ಆತ್ಮ ಸಾಕ್ಷಾತ್ಕಾರ ನನ್ನ ಸ್ವಸ್ವರೂಪಕ್ಕೂ ಜ್ಞಾನ ಹೋಗಿದ ತಕ್ಷಣ ಆತ್ಮ ಸಾಕ್ಷಾತ್ಕಾರ ಆಗೋಗ್ಬಿಡ್ತದೆ. ಇದನ್ನೇ ನಾವು ಆತ್ಮಜ್ಞಾನ ಅಂತವೇ ಹೇಳ್ತೀವಿ, ಅವ್ರ ಆತ್ಮ ಸಾಕ್ಷಾತ್ಕಾರ ಅಂತೂ ಹೇಳ್ತೀವಿ. ಇದರಲ್ಲೇನು ಅಂತರ ಇಲ್ಲ. ಆತ್ಮಜ್ಞಾನ ಅವರು ಬ್ರಹ್ಮಜ್ಞಾನ. ಯಾವ ವ್ಯಕ್ತಿ ತನ್ನ ಸ್ವಸ್ವರೂಪಕ್ಕೂ ತನ್ನ ಸ್ವಸ್ವರೂಪಿನಲ್ಲಿ ನೆಲೆಸಿದನೋ, ತನ್ನ ಸ್ವಸ್ವರೂಪಿನಲ್ಲಿ ಅನುಭವ ಮಾಡಿದನೋ, ಸತ್ ಪರಮಾತ್ಮ ಈಶ್ವರ್ ದೇವರ್ ಸ್ವಸ್ವರೂಪಿನಲ್ಲಿ ದೇವರನ್ನು ದರ್ಶನ ಮಾಡಿದನೋ, ಜ್ಯೋತಿಗೆ ದರ್ಶನ ಮಾಡಿದನೋ, ಇವರನ್ನೇ ನಾವು ಆತ್ಮ ಸಾಕ್ಷಾತ್ಕಾರ ಪುರುಷ ಅಂತ ಹೇಳ್ತೀವಿ. ಇವ್ರನ್ನೇ ನಾವು ಆತ್ಮಜ್ಞಾನಿಗಳಂತವೇ ಹೇಳ್ತೀವಿ. ಓಂ ಶ್ರೀ ಪರಮಾತ್ಮನೇ ನಮಃ.